ಎಲ್ಲರಿಗೂ ನಮಸ್ಕಾರ. Nimmastilla Bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುತ್ತ ವಿಚಾರ ಏನು ಅಂತಂದ್ರೆ, ಈ ಸಾಲ ಮತ್ತೆ ಉಳಿತಾಯ ಹೇಗೆ ಮಾಡಬೇಕು, ಮತ್ತೆ ಯಾವಾಗ ಮಾಡಬೇಕು, ಮತ್ತೆ ಯಾವ ರೀತಿ ಅದನ್ನ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೊಂದು ಅನಾಲಜಿ ಕೊಡ್ತೀನಿ, ಒಂದು ಉದಾಹರಣೆ ಕೊಡ್ತೀನಿ. ನಮ್ಮೆಲ್ಲರ ಹತ್ರನೂ ವೆಹಿಕಲ್ಸ್ ಇರುತ್ತೆ, ಗಾಡಿ ಇರುತ್ತೆ, ಟೂ ವೀಲರ್ ಇದೆ, ಫೋರ್ ವೀಲರ್ ಇದೆ. ಸೊ ಟೂ ವೀಲರ್ ಮತ್ತೆ ಫೋರ್ ವೀಲರ್ ಅಲ್ಲಿ ನಾವು ಪೆಟ್ರೋಲ್ ಅನ್ನು ಹಾಕೊಂಡು ಹೋಗ್ತೀವಿ, ಪ್ರಯಾಣ ಮಾಡ್ತೀವಿ. ಪ್ರಯಾಣ ಮಾಡ್ಬೇಕಾದ್ರೆ ನಿರ್ಜನ ಪ್ರದೇಶ ಇತ್ತು ಅಂದ್ರೆ ಆಕ್ಸಿಲೇಟರ್ ಜಾಸ್ತಿ ಕೊಡ್ತೀವಿ. ಜನನಿಬಿಡ ಪ್ರದೇಶ ಆಗಿತ್ತು ಅಂತಂದ್ರೆ ಅಥವಾ ತುಂಬಾ ಜನರು ಇರುವಂತಹ ದಟ್ಟ ಒಂದು ಸಂಚಾರ ಆಗ್ತಾ ಇದೆ ಅಂತ ಅಂದಾಗ ಅವಾಗ ನಾವು ಬ್ರೇಕ್ನ ಅವಾಗ ಅವಾಗ ಉಪಯೋಗಿಸ್ತಾ ಹೋಗ್ತೀವಿ. ಅದೇ ರೀತಿನೇ ಸಿಂಪಲ್ ಆದಂತ ಒಂದು ವಿಷಯನೇ ಈ ಒಂದು ಸಾಲ ಮತ್ತೆ ಉಳಿತಾಯದ ಒಂದು ಮ್ಯಾನೇಜ್ಮೆಂಟ್ ಅಂದ್ರೆ ನಿಯಂತ್ರಣ ಅಂತ ಹೇಳ್ಬೋದು. ಬ್ಯಾಂಕ್ಗಳು ಸಹ ಒಂದು ರೀತಿ ಇದೇ ರೀತಿನೇ ಮಾಡುತ್ತೆ. ಹಾಗೆ ನೀವು ಸಹ ವೈಯಕ್ತಿಕವಾಗಿ ಈ ರೀತಿನೇ ಮೇಂಟೈನ್ ಮಾಡ್ಕೊಂಡ್ ಬರ್ಬೋದು. ಹೇಗೆ ಅಂತಂದ್ರೆ, ಯಾವಾಗೆಲ್ಲ ಅವಶ್ಯಕತೆ ಬಂದಾಗ ಜಾಸ್ತಿ ಜಾಸ್ತಿ ಉಳಿತಾಯ ಮಾಡ್ಕೊಂತ ಹೋಗಿ, ಅತಂತ್ರತೆ ಮಾರುಕಟ್ಟೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದಾಗ ಒಂದ್ ಸ್ವಲ್ಪ ಸಾಲ ಮಾಡಿ ಅದ್ರ ಮೂಲಕ ನೀವು ಹೂಡಿಕೆ ಮಾಡಿಕೊಂಡು ಸ್ವಲ್ಪ ದೀರ್ಘಾವಧಿ ನಂತರದಲ್ಲಿ ಮತ್ತೆ ಕಂತ ಕಂತಾಗಿ ಸಾಲವನ್ನ ತೀರಿಸಿದ ಬಳಿಕ ದೀರ್ಘಾವಧಿಯಲ್ಲಿ ನಿಮಗೆ ಬಂದಂತ ಲಾಭದಲ್ಲಿ ಒಂದು ಪೋರ್ಷನ್, ಹೂಡಿಕೆ ಲಾಭದಲ್ಲಿ ಬಂದಂತ ಒಂದು ಪೋರ್ಷನ್ ಅನ್ನ ತೆಗೆದು ಸಾಲವನ್ನ ನೀವು ಚುಕ್ತಿ ಮಾಡಬಹುದು. ಇದಕ್ಕೊಂದು ಉತ್ತಮವಾದಂತಹ ಉದಾಹರಣೆ ನಾನು ಹೇಳ್ತೀನಿ. ವಾರನ್ ಬಫೆಟ್ ಅವರು ಅಮೆರಿಕದಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಕೊರೋನಾ ಒಂದು ಸಂದರ್ಭದಲ್ಲಿ, ಕೊರೋನಾ ಬಂದಂತ ಒಂದು ಕಾಲಘಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಜಪಾನಿಗೆ ಹೋಗಿ ಸಾಲ ಮಾಡ್ತಾರೆ. ಝೀರೋ ಪರ್ಸೆಂಟ್ ಸಾಲ ಅಂದ್ರೆ ಬಡ್ಡಿ, ಝೀರೋ ಪರ್ಸೆಂಟ್ ಬಡ್ಡಿಗೆ ಅವರು ಸಾಲವನ್ನು ತಗೊಂಡು, ಅಂದ್ರೆ ಹಣವನ್ನು ತಗೊಂಡು ಆ ಹಣವನ್ನು ಏನ್ ಮಾಡ್ತಾರೆ ಅವರು ಎಮರ್ಜಿಂಗ್ ಮಾರ್ಕೆಟ್ಸ್ ನಲ್ಲೆಲ್ಲ ಹೂಡಿಕೆ ಮಾಡ್ತಾರೆ. ಅಂದ್ರೆ ಚೈನಾದಲ್ಲಿ ಮತ್ತೆ ಭಾರತದಲ್ಲಿ ಮತ್ತೆ ಸೌತ್ ಕೊರಿಯನ್ ಮಾರ್ಕೆಟ್, ಈ ರೀತಿ ಜಪಾನ್ ಮಾರ್ಕೆಟ್ ಎಲ್ಲ ಕಡೆ ಸಹ ಅವರು ಹೂಡಿಕೆ ಮಾಡ್ತಾರೆ. ತದನಂತರ ಏನಾಗುತ್ತೆ, ಮಾರ್ಕೆಟ್ ಅತಂತ್ರತೆಯಿಂದ ಒಂದು ಆ ಟೈಮಲ್ಲಿ ಕಾಲಘಟ್ಟದಲ್ಲಿ ನಿಮಗೆ ಗೊತ್ತಿದೆ, ಎಲ್ಲಾ ಶೇರು ಮಾರ್ಕೆಟ್ಗಳು ಸಹ ಬಿದ್ದಿತ್ತು. ಮತ್ತೆ ಏನಾಗುತ್ತೆ ಏನು ಅನ್ನೋದು ಒಂದು ಅತಂತ್ರತೆ ಕಾಡ್ತಾ ಇತ್ತು. ಸ್ವಲ್ಪ ವರ್ಷದ ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ನಂತರ ಏನಾಯ್ತು ಅಂತಂದ್ರೆ ಮತ್ತೆ ಎಲ್ಲ ಮಾರ್ಕೆಟ್ಗಳೆಲ್ಲ ಚೇತರಿಕೆ ಆಯಿತು. ಕ್ಯಾಪಿಟಲ್ ಮಾರ್ಕೆಟ್ಸ್ ಅಂತ ಕರೆಯಲ್ಪಡುವಂತಹ ಈ ಶೇರ್ ಮಾರ್ಕೆಟ್ಗಳೆಲ್ಲ. ಇದರ ಮೂಲಕ ವಾರನ್ ಬಫೆಟ್ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನ ಗಳಿಸಿದ್ರು. ಆ ಲಾಭದಲ್ಲಿ ಅವರು ಅಸಲನ್ನ ಮಾತ್ರ ತೆಗೆದು ಅದನ್ನ ಅವರು ಚುಕ್ತಿ ಮಾಡಿ ಜಪಾನೀಸ್ ಬ್ಯಾಂಕ್ ಅಲ್ಲಿ ಮಿಕ್ಕಿದನ್ನೆಲ್ಲವೂ ಸಹ ಅವರು ಹೂಡಿಕೆ ಯಂತ್ರವಾಗಿ ಅವರ ಪೋರ್ಟ್ಫೋಲಿಯೋದಲ್ಲಿ ಮೇಂಟೈನ್ ಮಾಡ್ಕೊಂತ ಬರ್ತಾ ಇದ್ದಾರೆ. ಅದೇ ರೀತಿನೇ ನಿಮ್ಮ ಜೀವನದಲ್ಲೂ ಅಷ್ಟೇ, ಯಾವಾಗೆಲ್ಲ ಸಮಯ ಇತ್ತೋ ಅವಾಗೆಲ್ಲ ನೀವು ಉಳಿತಾಯ ಮಾಡ್ಕೊಂತ ಬನ್ನಿ. ಉಳಿತಾಯ ಮಾಡೋದು ಹೇಗೆ ಅಂದ್ರೆ, ನಿಮ್ಮ ಗಾಡಿಗೆ ವೆಹಿಕಲ್ಗೆ ಪೆಟ್ರೋಲ್ ಹಾಕ್ದಾಗೆ ಪೆಟ್ರೋಲ್ ನೀವು ಎಷ್ಟು ಲೀಟರ್ ಹಾಕ್ತೀರಾ, ಯಾವ ಪ್ರಮಾಣದಲ್ಲಿ ಹಾಕ್ತೀರಾ ಅಷ್ಟು ದೂರ ಆ ಒಂದು ಬಂಡಿ ಚಾಲನೆ ಮಾಡುತ್ತೆ, ಅಂದ್ರೆ ಆ ಗಾಡಿ ಹೋಗುತ್ತೆ ಅನ್ನುವಂಥ ವಿಚಾರ. ಎಷ್ಟು ದೂರ ಹೋಗಬೇಕು ಅಷ್ಟು ದೂರಕ್ಕೆ ಸಂಬಂಧಪಟ್ಟಂತೆ ನೀವು ಪೆಟ್ರೋಲನ್ನ ಅಥವಾ ಡೀಸೆಲ್ನ ಹಾಕ್ತಿರಲ್ಲ ಗಾಡಿಲಿ. ಆ ರೀತಿನೇ ನಿಮ್ಮ ಉಳಿತಾಯ ಅನ್ನೋದು ಒಂದು ಪೆಟ್ರೋಲಿನ ರೀತಿಯಲ್ಲಿ ಇರಬೇಕು. ಆ ಪೆಟ್ರೋಲ್ನ ನೀವು ಬಳಸ್ಕೊಂಡ ಬಳಿಕ, ಅಂದ್ರೆ ಹಾಕಿದ ಬಳಿಕ ಆಕ್ಸಲರೇಟರ್ ಅಂತ ಏನ್ ಕರಿತೀವಿ, ಆಕ್ಸಲರೇಟರ್ ಅನ್ನೋದು ಇನ್ವೆಸ್ಟ್ಮೆಂಟ್ ರೀತಿ. ಅಂದ್ರೆ ಎಷ್ಟು ದೂರ ಹೋಗಬೇಕು, ಯಾವಾಗ ಹೋಗಬೇಕು, ಯಾವ ಸಮಯಕ್ಕೆ ನೀವು ರೀಚ್ ಆಗಬೇಕು ಅನ್ನೋದು ಆ ಆಕ್ಸಲರೇಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ಪೀಡ್ ಬ್ರೇಕರ್ಸ್ಗಳಿರುತ್ತೆ, ಮಧ್ಯ ಮಧ್ಯದಲ್ಲಿ ಗಾಡಿಗಳು ವೆಹಿಕಲ್ಗಳು ಅಡ್ಡ ಬರುತ್ತೆ. ಇದೆಲ್ಲವೂ ಸಹ ಏನು ಅಂದ್ರೆ ಬ್ರೇಕ್. ಆ ಬ್ರೇಕ್ ಯಾವಾಗ ಅಂತಂದ್ರೆ ನೀವು ಯಾವ ಸಮಯದಲ್ಲಿ ಹೂಡಿಕೆನ ಕಮ್ಮಿ ಮಾಡಬೇಕು ಮತ್ತೆ ಯಾವ ಸಮಯದಲ್ಲಿ ಹೂಡಿಕೆನ ಜಾಸ್ತಿ ಮಾಡಬೇಕು ಅನ್ನೋದನ್ನ ಆ ಬ್ರೇಕು ಮತ್ತೆ ಆಕ್ಸಲರೇಟರ್ ತಯ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಈ ಆಕ್ಸಲರೇಟರ್ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಕ್ಸಲರೇಟರ್ ಒತ್ತುತ್ತೀರಾ ಅಂದ್ರೆ ಹೆಚ್ಚು ಒಂದು ಹಣದ ಅವಶ್ಯಕತೆ ಬೇಕಾಗುತ್ತೆ, ಅಂದ್ರೆ ಪೆಟ್ರೋಲಿನ ಅವಶ್ಯಕತೆ ಬೇಕಾಗುತ್ತೆ. ಹಾಗೇನೆ ನಮ್ಮ ಜೀವನದಲ್ಲಿ ಅಥವಾ ಬ್ಯಾಂಕ್ಗಳ ಇದರಲ್ಲೂ ಅಷ್ಟೇ ಹೆಚ್ಚಾಗಿ ವೇಗವಾಗಿ ಒಂದು ಗುರಿಯನ್ನು ತಲುಪಬೇಕು ಅಂತಂದ್ರೆ ಅವರಿಗೆ ಈ ಆಕ್ಸಲರೇಟರ್ ಒತ್ತುತ್ತಾರೆ. ಆಕ್ಸಲರೇಟರ್ ಅಂದ್ರೆ ಸಾಲ ಅಂತ ನಾವು ಹೇಳ್ಬೋದು. ಸಾಲವನ್ನ ನಾವು ಪಡ್ಕೊಂಡಾಗ ಇನ್ನೂ ಹೆಚ್ಚಿನ ದೂರ ನಾವು ಹೋಗೋದಕ್ಕೆ ಒಂದು ಅವಕಾಶವನ್ನ ಸೃಷ್ಟಿ ಮಾಡ್ದಂಗೆ ಆಗತ್ತೆ ಅನ್ನುವಂಥ ವಿಚಾರ. ಅದರಿಂದ ಸಾಲ ಮಾಡ್ಬಿಟ್ಟು ಆ ಸಾಲವನ್ನ ಉತ್ತಮವಾದಂತಹ ಆಸ್ತಿಗಳಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಗಳಿಸೋದಕ್ಕೆ ಸಾಧ್ಯತೆ ಇದೆ ದೀರ್ಘಾವಧಿಯಲ್ಲಿ. ಅದರಿಂದ ಸಾಲ ಮಾಡೋದು ಯಾವಾಗಲೂ ಖರ್ಚು ಮಾಡೋದಕ್ಕೆ ಮಾಡಬೇಡಿ. ಸಾಲವನ್ನ ಪ್ಲಾನ್ ಮಾಡಿಕೊಂಡು ಒಂದು ಒಂದು ಕಾರ್ಯ ಯೋಜನೆಯನ್ನ ನೀವು ರೂಪಿಸ್ಕೊಂಡ್ಬಿಟ್ಟು ಆ ಕಾರ್ಯ ಯೋಜನೆ ಅಡಿಯಲ್ಲಿ ನೀವು ಸಾಲವನ್ನ ಮಾಡಿ ದೀರ್ಘಾವಧಿಯಲ್ಲಿ ಲಾಭ ಹೇಗೆ ಗಳಿಸಬೇಕು ಅನ್ನೋದರ ಕುರಿತಾದಂಥ ಚಿಂತನೆ ನಿಮ್ಮಲ್ಲಿರಲಿ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಮಾಡಿದ್ರೂ ಸಹ ನಿಮಗೆ ಅದು ಕುತ್ತಿಗೆ ಹೆಚ್ಚಿದಾಗೆ ಒಂದು ಸನ್ನಿವೇಶದಲ್ಲಿ ಬಂದು ನೀವು ಕುತ್ಕೊಂಡ್ಬಿಡ್ತೀರಾ ಅನ್ನುವಂಥ ವಿಚಾರ. ಅದರಿಂದ ಸಾಲ ಮಾಡಬೇಕು ಅಂದ್ರೆ ಅದರಲ್ಲೂ ಸಹ ಸಾಲದಲ್ಲೂ ಸಹ ಒಂದು ನಿಯಂತ್ರಣ ಇರಬೇಕು. ಹೂಡಿಕೆ ಮತ್ತೆ ಉಳಿತಾಯ ಬಹಳ ಒಂದು ಹೆಚ್ಚಾಗಿ ನಿಮ್ಮ ಮನಸ್ಥಿತಿಯಲ್ಲಿ ಇರಬೇಕು. ಸಾಲವನ್ನ ಆದಷ್ಟು ಕಮ್ಮಿ ಮಾಡೋದಕ್ಕೆ ಯೋಚನೆ ಮಾಡಿ. ಮತ್ತೆ ಅತಂತ್ರತೆ ಸಂಭವಿಸಿದಾಗ, ಆರ್ಥಿಕವಾಗಿ ಒಂದು ರೀತಿಯ ಅಲ್ಲೋಲ ಕಲ್ಲೋಲ ಆದಾಗ, ಅದೇ ರೀತಿ ಸರ್ಕಾರಗಳು ಸಹ ಬಡ್ಡಿ ದರದಲ್ಲಿ ಇಳಿಕೆ ಮಾಡಿದಾಗ ಆರ್ ಬಿ ಐನ ಮೂಲಕ ಈ ರೀತಿ ಕೊರೋನಾ ಸಂದರ್ಭಗಳಾಗಿರ್ಬೋದು, ತುಂಬಾ ಇದೆಲ್ಲ ಆಕ್ಸಿಡೆಂಟಲ್ ಆಗಿ ನಡೆಯುವಂತ ಒಂದು ವಿಷಯ. ಒಂದು ಹತ್ತು ವರ್ಷಕ್ಕೊಂದ್ಸಲ, ಏಳು ವರ್ಷಕ್ಕೊಂದ್ಸಲ, ಎಂಟು ವರ್ಷಕ್ಕೊಂದ್ಸಲ ಈ ರೀತಿಯಾದಂತಹ ಒಂದು ಘಟನೆಗಳು ಸಂಭವಿಸಬಹುದು. ಆರ್ಥಿಕ ಆರ್ಥಿಕವಾಗಿ ಸಂಕಷ್ಟಗಳೆಲ್ಲ ಕೆಲವು ಬಾರಿ ದೇಶಗಳಲ್ಲಿ ನಡೆಯಬಹುದು. ಆಗಿನ ಒಂದು ಆ ಒಂದು ಕಾಲಘಟ್ಟದಲ್ಲಿ ನೀವು ಯಾವ ರೀತಿ ಆಕ್ಷನ್ ತಗೊಂತೀರೋ, ಸಾಲವನ್ನ ಬಳಸ್ಕೊಂಡು ನೀವು ಹೇಗೆ ಮೇಲ್ ಬರ್ತೀರಾ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ, ಚಿಂತನೆ ಮಾಡಿ. ಈ ಹಿಂದೆ ಇರುವಂತಹ ಎಲ್ಲ ಅಂಶಗಳನ್ನ ನೀವು ಗಮನಿಸಿ, ಅಂದ್ರೆ ಈ ಹಿಂದೆ ನಡೆದಂತ ಎಲ್ಲಾ ಘಟನೆಗಳನ್ನ ಸಹ ನೀವು ಗಮನಿಸಿ, ಅದರ ಬಗ್ಗೆ ಇತಿಹಾಸವನ್ನೆಲ್ಲ ನೀವು ಕಲೆ ಹಾಕಿ ನೋಡಿ, ನೀವು ತದನಂತರ ಸಮಾಧಾನವಾಗಿ ಆಲೋಚನೆಗಳನ್ನ ಮಾಡಿಕೊಂಡು ಸೂಕ್ತವಾದ ಹಣಕಾಸಿನ ತಜ್ಞರು ಮತ್ತು ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ನ ಒಂದು ಪರವಾನಗಿ ಇರುವಂತಹ ಲೈಸೆನ್ಸ್ಡ್ ಯಾರಿರ್ತಾರೋ ಅವ್ರ ಹತ್ರ ಹೋಗಿ ನೀವು ಚರ್ಚೆ ಮಾಡಿ ಹೂಡಿಕೆ ಮತ್ತೆ ಉಳಿತಾಯದ ಬಗ್ಗೆ ನಿಮ್ಮದೇ ಆದಂತಹ ಒಂದು ಪೋರ್ಟ್ಫೋಲಿಯೋನ ನೀವು ರೆಡಿ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ನೀವು ಆರ್ಥಿಕವಾಗಿ ಸಹ ಸದೃಢರಾಗ್ತಾ ಹೋಗ್ತೀರಾ, ದೀರ್ಘಾವಧಿಯಲ್ಲಿ ಸಹ ನೀವು ಲಾಭವನ್ನ ಗಳಿಸಲಿಕ್ಕೆ ಅದು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ Nimmastilla YouTube channel Nimmastilla bro YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಇತರರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.